ಮಾಹಿತಿ ಹಕ್ಕು ಕಾಯ್ದೆಯನ್ನು ಜಾರಿಗೆ ತಂದ ವರ್ಷ ಯಾವುದು? ಎರಡು ಸಾವಿರದ ಹತ್ತು, ಎರಡು ಸಾವಿರದ ಎಂಟು, ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಐದು. ಸೊ ಮಾಹಿತಿ ಹಕ್ಕು ಕಾಯ್ದೆಯನ್ನು ಜಾರಿಗೆ ತಂದಿದ್ದು ಎರಡು ಸಾವಿರದ ಐದರಲ್ಲಿ. ಸೊ ಅದೇ ರೀತಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮೊದಲ ಮಹಿಳಾ ನ್ಯಾಯ ನ್ಯಾಯಮೂರ್ತಿ ಯಾರು? So Pratibha Devi Singh Patil, Fatima Bibi, V S Ramadevi, Sarojini Naidu. So ಅವರು ಯಾರು ಅಂದರೆ ಫಾತಿಮಾ ಬಿಬಿ ಅಂತಕ್ಕಂಥವ್ರು ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮೊದಲ ಮಹಿಳಾ ನ್ಯಾಯಮೂರ್ತಿಯಾಗಿದ್ದರು. ಅದೇ ರೀತಿ ಸೊ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದ ಸಾಕ್ಷರತೆಯ ಪ್ರಮಾಣ ಎಷ್ಟು? ಅರವತ್ತಾರು, ಎಪ್ಪತ್ನಾಲ್ಕು, ಎಪ್ಪತ್ತಾರು, ಇಪ್ಪತ್ತೈದು. ಸೊ ಅದು ಎಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು ಶೇಕಡ. ನಮ್ಮ ಸಂವಿಧಾನದ ವಿಧಿ ಇಪ್ಪತ್ತೊಂದನೇ ಎ ಸೂಚಿಸುವ ಹಕ್ಕು ಯಾವುದು? ಸೊ ಯಾವ ಹಕ್ಕನ್ನು ಅದು ನಮ್ಮ ಸಂವಿಧಾನ ಸೂಚಿಸುತ್ತದೆ? ಹಕ್ಕನ್ನಂದರೆ ಧಾರ್ಮಿಕ ಹಕ್ಕು, ಸಂವಿಧಾನ ಪರಿಹಾರಗಳ ಹಕ್ಕು, ಶೋಷಣೆ ವಿರುದ್ಧ ಹಕ್ಕು, ಶೈಕ್ಷಣಿಕ ಹಕ್ಕು. ಅದು ಶೈಕ್ಷಣಿಕ ಹಕ್ಕನ್ನು ಸೂಚಿಸುತ್ತದೆ. ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಸಮಿತಿ ರಚನೆಯಾದ ಉದ್ದೇಶ ಯಾವುದು? ಕೋಮುವಾದ ತಡೆಯಲು, ಪ್ರಾದೇಶಿಕ ಅಸಮತೋಲನ ನಿವಾರಣೆ, ಅನಕ್ಷರತೆಯನ್ನು ತಡೆಯಲು, ಭ್ರಷ್ಟಾಚಾರವನ್ನು ನಿಯಂತ್ರಿಸಲು. ಸೊ ರಚ ಸಮಿತಿ ರಚನೆಯಾಗಿದ್ದು ಪ್ರಾದೇಶಿಕ ಅಸಮತೋಲನೆಯನ್ನು ತಡೆಹಿಡಿಯಲು, ನಿವಾರಣೆ ಮಾಡಲು. ದೇಶದ ಆಡಳಿತದಲ್ಲಿ ಜನರ ನೇರ ಪಾಲ್ಗೊಳ್ಳುವಿಕೆಯನ್ನು ಏನಂತ ಕರೆಯುತ್ತಾರೆ? ಸೊ ರಾಜತಂತ್ರ, ಪ್ರಜಾಪ್ರಭುತ್ವ, ಏಕಾಧಿಕಾರ, ಸಾಮ್ರಾಜ್ಯಶಾಹಿ. ಅದನ್ನು ಪ್ರಜಾಪ್ರಭುತ್ವ ಅಂತ ಕರಿತೀವಿ. ಭ್ರಷ್ಟಾಚಾರ ನಿಯಂತ್ರಣಕ್ಕೆ ಸ್ಥಾಪಿಸಲಾದ ಸಂಸ್ಥೆ ಯಾವುದು? ಮಾನವ ಹಕ್ಕು ಆಯೋಗ, ಚುನಾವಣಾ ಆಯೋಗ, ಲೋಕಾಯುಕ್ತ, ನೀತಿ ಆಯೋಗ. ಸೊ ಲೋಕಾಯುಕ್ತ ಅನ್ನೋದು ಭ್ರಷ್ಟಾಚಾರ ನಿಯಂತ್ರಣಕ್ಕೆ ಸ್ಥಾಪಿಸಲಾದ ಒಂದು ಸಂಸ್ಥೆಯಾಗಿದೆ. ಅದೇ ರೀತಿ ಕೋಮುವಾದ ಎಂದರೇನು? ಧರ್ಮದ ಆಧಾರದ ಮೇಲೆ ಭೇದ ಭಾವ ಮಾಡೋದು, ಭಾಷೆಯ ಆಧಾರದ ಮೇಲೆ ವಿಭಜನೆ, ಪ್ರದೇಶದ ಆಧಾರದ ಮೇಲೆ ವಿಭಜನೆ, ಆರ್ಥಿಕ ಅಸಮಾನತೆ. ಸೊ ಧರ್ಮದ ಆಧಾರದ ಮೇಲೆ ಭೇದ ಭಾವವನ್ನು ಮಾಡುವುದು, ವೈಮನಸ್ಸನ್ನು ಬೆಳೆಸಿಕೊಳ್ಳುವುದು, ಅದನ್ನು ಕೋಮುವಾದ ಅಂತ ನಾವು ಕರಿತೀವಿ. ಪ್ರಾದೇಶಿಕವಾದದಿಂದ ಉಂಟಾಗುವ ಪ್ರಮುಖ ಸಮಸ್ಯೆ ಯಾವುದು? ರಾಷ್ಟ್ರೀಯ ಏಕತೆಗೆ ಹಾನಿ, ಸಾಕ್ಷರತೆ ಹೆಚ್ಚಳ, ಆರ್ಥಿಕ ಅಭಿವೃದ್ಧಿ, ಜನಸಂಖ್ಯೆ ನಿಯಂತ್ರಣ. ಸೊ ಪ್ರಾದೇಶಿಕವಾದದಿಂದ ರಾಷ್ಟ್ರೀಯ ಏಕತೆಗೆ ಹಾನಿಯುಂಟಾಗುತ್ತದೆ. ಜನಸಂಖ್ಯಾ ಸ್ಫೋಟದಿಂದ ಉಂಟಾಗುವ ಸಮಸ್ಯೆ ಯಾವುದು? ಉದ್ಯೋಗಾವಕಾಶದ ಹೆಚ್ಚಳ, ಸಂಪನ್ಮೂಲಗಳ ಮೇಲಿನ ಒತ್ತಡ, ಶಿಕ್ಷಣ ಸುಧಾರಣೆ, ಆರ್ಥಿಕ ಸುಧಾರಣೆ. ಸೊ ಸಂಪನ್ಮೂಲಗಳ ಮೇಲಿನ ಒತ್ತಡ. ಸೊ ಅದೇ ರೀತಿ ಬಡತನ ನಿವಾರಣೆಗೆ ಸರ್ಕಾರ ಕೈಗೊಳ್ಳುವ ಕಾರ್ಯಕ್ರಮ ಯಾವುದು? ಮಧ್ಯಾಹ್ನ ಉಪಹಾರ ಯೋಜನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಸರ್ವ ಶಿಕ್ಷಣ ಅಭಿಯಾನ, ಸ್ವಚ್ಛ ಭಾರತ. ಸೊ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ. ಮಹಿಳಾ ಸಬಲೀಕರಣದ ಉದ್ದೇಶ ಏನು? ಸೊ ಮಹಿಳೆಯರನ್ನು ದುರ್ಬಲಗೊಳಿಸುವುದು, ಸಮಾನ ಹಕ್ಕು ಮತ್ತು ಅವಕಾಶ ಒದಗಿಸುವುದು, ಕೇವಲ ಶಿಕ್ಷಣ ನೀಡುವುದು, ಉದ್ಯೋಗ ನಿರಾಕರಣೆ. ಸೊ ಅದು ಸಮಾನ ಹಕ್ಕು ಮತ್ತು ಅವಕಾಶವನ್ನು ಒದಗಿಸುವುದು.
ಮಕ್ಕಳ ಹಕ್ಕುಗಳ ರಕ್ಷಣೆಗೆ ಸ್ಥಾಪಿಸಲಾದ ಆಯೋಗ ಯಾವುದು? ಮಹಿಳಾ ಆಯೋಗ, ಮಾನವ ಹಕ್ಕು ಆಯೋಗ, ಮಕ್ಕಳ ಹಕ್ಕುಗಳ ರಾಷ್ಟ್ರೀಯ ಆಯೋಗ, ಲೋಕಸಭೆ. ಸೊ ಮಕ್ಕಳ ಹಕ್ಕುಗಳ ರಾಷ್ಟ್ರೀಯ ಆಯೋಗ. ಭಯೋತ್ಪಾದನೆಯ ಯಾವ ಸವಾಲಿಗೆ ಸಂಬಂಧಿಸಿದೆ? ಭಯೋತ್ಪಾದನೆಯು ಭಯೋತ್ಪಾದನೆಯು ಯಾವ ಸವಾಲಿಗೆ ಸಂಬಂಧಿಸಿದೆ? ಆರ್ಥಿಕ, ಸಾಮಾಜಿಕ, ರಾಷ್ಟ್ರೀಯ ಭದ್ರತೆ, ಶಿಕ್ಷಣ. ಇದು ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದೆ, ಸೊ ಸಂಬಂಧಿಸಿದ ಒಂದು ಸವಾಲಾಗಿದೆ. ಪರಿಸರ ಮಾಲಿನ್ಯದಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಆರೋಗ್ಯ ಸಮಸ್ಯೆಗಳು, ಉದ್ಯೋಗ ಹೆಚ್ಚಳ, ಜನಸಂಖ್ಯೆ ಇಳಿಕೆ, ಸಾಕ್ಷರತೆ ವೃದ್ಧಿ. ಸೊ ಆರೋಗ್ಯ ಸಮಸ್ಯೆಗಳು ಪರಿಸರ ಮಾಲಿನ್ಯದಿಂದ ಉಂಟಾಗುತ್ತವೆ. ಅದೇ ರೀತಿ ಸೊ ಪರಿಸರ ಸಂರಕ್ಷಣೆಗೆ ಸಂಬಂಧಿಸಿದ ಮೂಲಭೂತ ಕರ್ತವ್ಯ ಯಾವ ವಿಧಿಯಲ್ಲಿ ಇದೆ? ಸೊ ಅದು ವಿಧಿ ಐವತ್ತೊಂದನೇ ಎ ಜಿ ವಿಧಿಯಲ್ಲಿ ಪರಿಸರ ಸಂರಕ್ಷಣೆಗೆ ಸಂಬಂಧಿಸಿದ ಒಂದು ಕರ್ತವ್ಯ ಆ ವಿಧಿಯಲ್ಲಿ ಇದೆ. ಸೊ ಅಕ್ಷರ ಜ್ಞಾನ ಕೊರತೆ ಯಾವ ಸವಾಲಿಗೆ ಸಂಬಂಧಿಸಿದೆ? ರಾಜಕೀಯ, ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ. ಸೊ ಯಾವ ಸಂ ಇದಕ್ಕೆ ಸಂಬಂಧಿಸಿದೆ ಅಕ್ಷರ ಕೊರತೆ ಅಂತಕ್ಕಂಥದ್ದು? ಇದು ಒಂದು ಸಾಮಾಜಿಕ ಸವಾಲಿಗೆ ಸಂಬಂಧಿಸಿದೆ. ಸಾಮಾಜಿಕ ಸವಾಲಿಗೆ ಸಾಮಾಜಿಕ ಸವಾಲಿಗೆ ಸಂಬಂಧಿಸಿದೆ ಈ ಒಂದು ಅಕ್ಷರ ಜ್ಞಾನದ ಕೊರತೆ. ನಿರುದ್ಯೋಗ ಅಂದರೆ ಏನು? ಸೊ ನಿರುದ್ಯೋಗ ಅಂದರೆ ಕೆಲಸ ಮಾಡುವ ಸಾಮರ್ಥ್ಯವಿದ್ದರೂ ಕೆಲಸವಿಲ್ಲದ ಪರಿಸ್ಥಿತಿಯನ್ನು ನಾವು ನಿರುದ್ಯೋಗ ಅಂತ ಕರಿತೀವಿ. ಭ್ರಷ್ಟಾಚಾರ ಹೆಚ್ಚಾದರೆ ಯಾವುದು ಹಾನಿಯಾಗುತ್ತದೆ? ಆಡಳಿತ ನಂಬಿಕೆ, ಸಾಕ್ಷರತೆ, ಜನಸಂಖ್ಯೆ, ಸಂಸ್ಕೃತಿ ಯಾವುದು? ಸೊ ಭ್ರಷ್ಟಾಚಾರ ಜಾಸ್ತಿ ಆದಾಗ ಸೊ ಆಡಳಿತದ ಮೇಲೆ ನಂಬಿಕೆ ಹೋಗುತ್ತದೆ. ಸಾಮಾಜಿಕ ಅಸಮಾನತೆ ನಿವಾರಣೆಗೆ ಸರ್ಕಾರ ಕೈಗೊಂಡ ಕ್ರಮ ಯಾವುದು? ಮೀಸಲಾತಿ ವ್ಯವಸ್ಥೆ, ಖಾಸಗೀಕರಣ, ಜಾಗತೀಕರಣ, ಉದಾರೀಕರಣ. ಸೊ ಮೀಸಲಾತಿ ವ್ಯವಸ್ಥೆಯನ್ನು ಸಾಮಾಜಿಕ ಅಸಮಾನತೆಗೆ ಸರ್ಕಾರ ಕೈಗೊಂಡಂತ ಒಂದು ಕ್ರಮವಾಗಿದೆ. ರಾಷ್ಟ್ರೀಯ ಏಕತೆಗೆ ಅಡ್ಡಿಯಾಗುವ ಅಂಶ ಯಾವುದು? ದೇಶಭಕ್ತಿ, ಕೋಮುವಾದ, ಸಂವಿಧಾನ, ಪ್ರಜಾಪ್ರಭುತ್ವ. ಈ ಕೋಮುವಾದ ಅಂತಕ್ಕಂಥದ್ದು ರಾಷ್ಟ್ರೀಯ ಏಕತೆಗೆ ಅಡ್ಡಿಯಾಗುವ ಒಂದು ಅಂಶವಾಗಿದೆ. ಶೋಷಣೆಯ ವಿರುದ್ಧ ಹಕ್ಕು ಯಾವ ಭಾಗದಲ್ಲಿದೆ? ಮೂಲಭೂತ ಹಕ್ಕುಗಳು, ನಿರ್ದೇಶಕ ತತ್ವಗಳು, ಮೂಲಭೂತ ಕರ್ತವ್ಯಗಳು. ಸೊ ಯಾವುದರಲ್ಲಿ ಇದೆ ಅಂದರೆ ಅದು ಮೂಲಭೂತ ಹಕ್ಕುಗಳಲ್ಲಿ ಇದೆ ಶೋಷಣೆಯ ವಿರುದ್ಧದ ಹಕ್ಕು. ಮಹಿಳೆಯರ ಮೇಲಿನ ಹಿಂಸೆಯನ್ನು ತಡೆಯಲು ಜಾರಿಯಾದ ಕಾಯ್ದೆ ಯಾವುದು? ಮಾಹಿತಿ ಹಕ್ಕು ಕಾಯ್ದೆ, ಗೃಹ ಹಿಂಸೆ ತಡೆ ಕಾಯ್ದೆ, ಬಾಲ ಕಾರ್ಮಿಕ ಕಾಯ್ದೆ, ಲೋಕಪಾಲ್ ಕಾಯ್ದೆ. ಸೊ ಗೃಹ ಹಿಂಸೆ ತಡೆ ಕಾಯ್ದೆ. ಅಸ್ಪೃಶ್ಯತೆಯನ್ನು ರದ್ದುಗೊಳಿಸುವ ವಿಧಿ ಯಾವುದು? ಸೊ ವಿಧಿ ಹದಿನಾಲ್ಕು, ವಿಧಿ ಹದಿನೈದು, ವಿಧಿ ಹದಿನೇಳು, ವಿಧಿ ಇಪ್ಪತ್ತೊಂದು. ಸೊ ಹದಿನೇಳನೇ ವಿಧಿ ಅಸ್ಪೃಶ್ಯತೆಯನ್ನು ರದ್ದುಗೊಳಿಸತಕ್ಕಂಥ ಒಂದು ಮಾಹಿತಿಯನ್ನು ನೀಡುತ್ತೆ. ಸಮಾಜದಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯನ್ನು ಕಾಪಾಡಲು ಅಗತ್ಯವಿರುವುದು ಯಾವುದು? ಅಸಮಾನತೆ, ಸಹಿಷ್ಣುತೆ, ಪ್ರಾದೇಶಿಕತೆ, ವಿಭಜನೆ. ಸೊ ಸಹಿಷ್ಣುತೆ ಅಗತ್ಯವಾಗಿರಬೇಕಾಗುತ್ತದೆ.
ಇಪ್ಪತ್ತಾರನೇದು, ಮಕ್ಕಳನ್ನು ಕೆಲಸಕ್ಕೆ ಬಳಸುವುದು ಏನೆಂದು ಕರೆಯುತ್ತಾರೆ? ನಿರುದ್ಯೋಗ, ಬಾಲಕಾರ್ಮಿಕ ಪದ್ಧತಿ, ಸಾಕ್ಷರತೆ, ಸಬಲೀಕರಣ. ಅದನ್ನು ನಾವು ಬಾಲಕಾರ್ಮಿಕ ಪದ್ಧತಿ ಅಂತ ಕರಿತೀವಿ. ಭಾರತದ ಅಭಿವೃದ್ಧಿಗೆ ದೊಡ್ಡ ಅಡ್ಡಿಯಾಗಿರುವ ಸಮಸ್ಯೆ ಯಾವುದು? ಬಡತನ, ಸಂವಿಧಾನ, ಶಿಕ್ಷಣ, ತಂತ್ರಜ್ಞಾನ. ಸೊ ಯಾವುದು ಅದೊಂದು ಅಡ್ಡಿಯಾಗಿದೆ ಭಾರತದ ಅಭಿವೃದ್ಧಿಗೆ? ಸೊ ಬಡತನ ಅಂತಕ್ಕಂಥದ್ದು. ಅದೇ ರೀತಿ ಸಾಮಾಜಿಕ ನ್ಯಾಯದ ಅರ್ಥವೇನು? ಏನು ಸಾಮಾಜಿಕ ನ್ಯಾಯ ಅಂದರೆ ಅಂದರೆ ಸೊ ಎಲ್ಲರಿಗೂ ಸಮಾನ ನ್ಯಾಯವನ್ನು ಕೊಡುವುದೇ ಸಾಮಾಜಿಕ ನ್ಯಾಯ. ರಾಷ್ಟ್ರೀಯ ಏಕತೆಯನ್ನು ಬಲಪಡಿಸುವ ಅಂಶ ಯಾವುದು? ಸೊ ಯಾವುದು ರಾಷ್ಟ್ರೀಯ ಏಕತೆಯನ್ನು ಬಲಪಡಿಸುತ್ತದೆ? ಭಾಷಾ ದ್ವೇಷ, ಧಾರ್ಮಿಕ ಭೇದ, ಸಂವಿಧಾನ ಗೌರವ, ಪ್ರಾದೇಶಿಕತೆ. ಸೊ ಸಂವಿಧಾನದ ಮೇಲಿನ ಗೌರವ ರಾಷ್ಟ್ರೀಯ ಏಕತೆಯನ್ನು ಬಲಪಡಿಸುತ್ತದೆ. ಅದೇ ರೀತಿ ಮೂವತ್ತನೇ ಪ್ರಶ್ನೆ, ಭಾರತದ ಸಂವಿಧಾನವು ಯಾವ ಮೌಲ್ಯಗಳನ್ನು ಒತ್ತಿ ಹೇಳುತ್ತದೆ? ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ರಾಜತಂತ್ರ, ಏಕಾಧಿಕಾರ, ಸಾಮ್ರಾಜ್ಯಶಾಹಿ. ಸೊ ಅದು ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವವನ್ನು ಒತ್ತಿ ಹೇಳುತ್ತದೆ. ಸೊ ಮೂವತ್ತೊಂದನೇದು, ಮಾನವ ಹಕ್ಕುಗಳ ಉಲ್ಲಂಘನೆ ಯಾವ ಸವಾಲಿಗೆ ಸೇರಿದೆ? ಸಾಮಾಜಿಕ ಸವಾಲು, ತಾಂತ್ರಿಕ, ವೈಜ್ಞಾನಿಕ, ಭೌಗೋಳಿಕ. ಸೊ ಅದು ಯಾವ ಸವಾಲಿಗೆ ಸೇರಿದೆ ಅಂದರೆ ಸಾಮಾಜಿಕ ಸವಾಲಿಗೆ ಸೇರಿದೆ.